ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಸಕಲೇಶಪುರದಲ್ಲಿ ಸಕಲೇಶಪುರದಲ್ಲಿ ಅದ್ಧೂರಿಯಾದ ಜಾತ್ರೆ ನಡೆಯುತ್ತೆ. ಆ ಜಾತ್ರೆ ವೈಭವ ಹೇಗಿರುತ್ತೆ ಅಂತ ನಿಮಗೆ ತೋರಿಸೋ ಒಂದು ಚಿಕ್ಕ ಪ್ರಯತ್ನ ಮಾಡ್ತೀವಿ. ಮೊದಲು ಸಕಲೇಶ್ವರ ಸ್ವಾಮಿಯ ದರ್ಶನ ಮಾಡಿ ಆ ಜಾತ್ರೆ ಬಗ್ಗೆ ಇಲ್ಲಿ ಹಿರಿಯರು ಏನು ಹೇಳ್ತಾರೆ ಕೇಳೋಣ. ಜೊತೆಗೆ ನಿಮಗೆ ಸಂಪೂರ್ಣ ವಿವರವನ್ನು ತೋರಿಸೋ ಪ್ರಯತ್ನವನ್ನು ಮಾಡ್ತೀನಿ.
ಸಕಲೇಶ್ವರ ಸ್ವಾಮಿ ಜಾತ್ರೆ ಪ್ರಾರಂಭ ಆಗಿ ಸುಮಾರು ನಲವತ್ತಕ್ಕೂ ಹೆಚ್ಚು ವರ್ಷಗಳಿಂದ ನಡೀತಾ ಇದೆ. ಈ ಇತಿಹಾಸ ಏನ್ ಹೇಳ್ತದೆ ಅಂದ್ರೆ, ಇದು ಚಂಪಕಾರಣ್ಯ ಅಂತ ಇದರ ಪೂರ್ವ ಇತಿಹಾಸ. ಚಂಪಕಾರಣ್ಯ ಅಂತ ಇದೆಲ್ಲ ಚಂಪಕ ಮನಗಳ ವನಗಳಿಂದ ತುಂಬೋಗಿತ್ತು. ಅಂದ್ರೆ ಸಂಪಿಗೆ ಮರ, ಸಂಪಿಗೆ ಮರಗಳಿಂದ ಬೆಳೆದೋಗಿತ್ತು. ಆವಾಗ ಈ ಶಾಲಿವಾಹನ ಮಹಾರಾಜರು ಇಲ್ಲಿ ಎರಡು ಸಾವಿರ ವರ್ಷಗಳ ಹಿಂದೆ ಇಲ್ಲಿ ಪರಿವಾರ ಸಮೇತರಾಗಿ ಬರ್ತಾರೆ. ಪರಿವಾರ ಸಮೇತರಾಗಿ ಬಂದು ದಿನನಿತ್ಯದ ಕಾರ್ಯಕ್ರಮಗಳಿಗೆ ಅವರು ಒಂದು ಶಿಲೆ ಇರ್ತದೆ, ಆ ಶಿಲೆ ಪಕ್ಕ ಇನ್ನೊಂದು ಶಿಲೆಯನ್ನ ಇಟ್ಕೊಂಡು ಬಿಸಿ ನೀರನ್ನು ಕಾಯಿಸ್ಕೊಳ್ಳೋಕೆ ಒಂದು ಪಾತ್ರೆ ಇಡ್ತಾರೆ. ಅದ್ರ ಮೇಲೆ ಪಾತ್ರೆ ಇಟ್ಟು ನೀರು ಕಾಯಿಸುವಾಗ ನೀರು ಕಾಯೋದೇ ಇಲ್ಲ. ನೀರು ಕಾಯದೇ ಇದ್ದಾಗ ಅವ್ರು ಏನಪ್ಪಾ ಇದು ಇಷ್ಟೊತ್ತಾದ ನೀರು ಕಾಯಿಲ್ಲ ಅಂತ ಹೇಳಿ ಆ ಪಾತ್ರೆನ ಕೆಳಗೆ ಇಡಿಸಿ ಒಂದು ಕೈ ಅದ್ರ ಮೇಲೆ ಇಟ್ಬಿಡ್ತಾರೆ ಆ ಶಿಲೆ ಮೇಲೆ. ಬಲಭಾಗದಲ್ಲಿ ಅದು ಗುಳಿ ಬಿದ್ದಿದೆ, ನಮ್ಮ ಶಿವಲಿಂಗದಲ್ಲಿ ಸ್ವಯಂಭೂ ಶಿವಲಿಂಗ ಅದು ಗುಳಿ ಬಿದ್ದಿದೆ. ಅವಾಗ ಏನಿದು ಹಿಂಗಾಗ್ತಾ ಇದಿಲ್ಲ ಅಂತ ಅವನ ಮನಸ್ಸು ಖೇದ ಆದಾಗ ಆ ಸ ಅಲ್ಲಿ ಈಶ್ವರ ಅಶರೀರವಾಣಿ ಆಗ್ತದೆ ಅವನಿಗೆ. ನಾನು ಸ್ವಯಂ ಈಶ್ವರ, ಇಲ್ಲಿ ಲಿಂಗ ರೂಪದಲ್ಲಿದ್ದೇನೆ, ಇದನ್ನು ಪೂಜೆ ಮಾಡಿ ನೀನು ಹೋಗು ಅಂತ ಹೇಳ್ತಾನೆ. ಅವಾಗ ಅವನಿಗೆ ಮನಸ್ಸಿಗೆ ಅವನಿಗೊಂಥರ ಬೇಜಾರಾಗ್ಬಿಡ್ತು, ಏನಪ್ಪ ಇದು ಶಿವದ್ರೋಹ ಮಾಡ್ತಾನಂತ. ಅವಾಗ ಅವನು ಅಲ್ಲಿ ಒಂದು ಪೂಜೆ ಪುರಸ್ಕಾರಗಳೆಲ್ಲ ಮಾಡಿ ಗುಡಿ ನಂತರ ಅವನು ಅದಕ್ಕೆ ಬೇಕಾದ ಯಾವ್ಯಾವ ತರ ಧಾರ್ಮಿಕ ಕಾರ್ಯಗಳೆಲ್ಲ ಮಾಡಿ ಮುಂದೆ ಹೋಗ್ತಾನೆ. ಅಲ್ಲಿಂದ ಶಕಲ್ ಅಂದ್ರೆ ಸಂಸ್ಕೃತದಲ್ಲಿ ಹೂನ ಅಂತ ಒಂದು ಭಾಗದಲ್ಲಿ, ಅದು ಶಕಲ್ ಅಂತ ಆಡು ಭಾಷೆಯಲ್ಲಿ ಅದೇನಾಯ್ತು ಶಕಲ್, ಸಕಲ ಐಶ್ವರ್ಯ, Sakaleshapura ಹಾಗೆ ಈಗ Sakaleshapura ಆಗಿದೆ. ಸಕಲ ಐಶ್ವರ್ಯ Sakaleshapura ಆಗಿದೆ ಇವಾಗ. ಇವಾಗ ಇದು ಇದೇ ನಂತರ ಇದು ನಮ್ಮ ವಂಶ ಪಾರಂಪರ್ಯದವರು ಈ ದೇವಸ್ಥಾನದಲ್ಲಿ ಪೂಜೆ ನಡೆಸ್ಕೊಂಡು ಬಂದು ಸುಮಾರು ಒಂದು ಇನ್ನೂರು ಇನ್ನೂರ ಐವತ್ತು ವರ್ಷಗಳಿಂದ ಪೂಜೆ ನಡೆಸ್ಕೊಂಡು ಬರ್ತಾ ಇದೀವಿ ನಮ್ಮ ವಂಶದವರು. ಆ ವಿಶ್ವೇಶ್ವರ ಭಟ್ರು, ನಂತರ ಸುಬ್ಬಾ ಭಟ್ರು, ನಂತರ ವಿಶ್ವೇಶ್ವರಯ್ಯನವರು, ನಂತರ ರಾಮಚಂದ್ರ ರಾಯರು, ಈಗ ನಾವುಗಳು ನಾವು ಮಾಡ್ ಪೂಜೆಗಳನ್ನ ನಮ್ಮ ವಂಶದವರೇನೆ. ಇಲ್ಲಿ ಜಾತ್ರೆ ಪ್ರಾರಂಭ ಆಗಿ ಸುಮಾರು ನಲವತ್ತು ವರ್ಷಗಳೇ ಆಗಿದೆ. ಇದು ಜಾತ್ರೆ ಅಂದ್ರೆ ದನಗಳ ಹಿಂದೆಲ್ಲ ದನಗಳ ಜಾತ್ರೆ, ಜೊತೆಗೆ ಮನರಂಜನೆನೂ ಇತ್ತು. ಇದ್ರಲ್ಲಿ ಕ್ರೀಡಾ, ಆಟ ಓಟ, ನಾಟಕ ಇವೆಲ್ಲ ಸ್ಪರ್ಧೆಗಳು ತುಂಬಾ ವಿಜೃಂಭಣೆಯಿಂದ ನಡೀತಾ ಇತ್ತು.
ಆ ಇತ್ತೀಚೆಗೆ ದನಗಳ ಜಾತ್ರೆ ಸ್ವಲ್ಪ ಕಡಿಮೆ ಆಗಿ ಮನರಂಜನಾ ಜಾತ್ರೆಗಳು ನಡೀತಾ ಇದೆ. ಸಕಲೇಶ್ವರ ಸ್ವಾಮಿ ರಥೋತ್ಸವ ಕೂಡ ಆ ಸಮಯದಲ್ಲೇ ಮಾಘಶುದ್ಧ ಹುಣ್ಣಿಮೆ ದಿವಸ ಆ ನಡ್ಕೊಂಡು ಬರ್ತಾ ಇದೆ. ಮೊದಲನೇ ದಿವಸ ಮಾಘಶುದ್ಧ ಹುಣ್ಣಿಮೆ ದಿವಸ ಆ ಬ್ರಹ್ಮರಥೋತ್ಸವ, ನಂತರ ಮಾರನೇ ದಿವಸ ಅಂದ್ರೆ ಒಂದ್ ದಿವಸ ಬಿಟ್ಟು ರಾಜಬೀದಿ ರಥೋತ್ಸವ ಆಗ್ತದೆ. ಇಲ್ಲಿಂದ ಸುಮಾರು ಒಂದು ಕಿಲೋಮೀಟರ್ ತನಕ ದೂರ ಸಂಚರಿಸಿ ಮತ್ತೆ ಅದು ಹಿಂದಕ್ಕೆ ಸ್ವಸ್ಥಾನಕ್ಕೆ ಬಂದು ಮರಳುತ್ತದೆ. ಸಕಲೇಶ್ವರ ಸ್ವಾಮಿಗೆ ದೇವಸ್ಥಾನದ ಹತ್ರ ಬಂದು ಮರಳುತ್ತದೆ. ಈ ನಂತರ ಅವಭೃತ ಸ್ಥಾನ, ತೀರ್ಥ, ಶಯನೋತ್ಸವ ಎಲ್ಲ ಆಗಿ ದೇವರನ್ನ ಮತ್ತೆ ಅಲ್ಲೇ ವಿರಾಜಮಾನರಾಗ್ತಾರೆ ಮತ್ತೆ ದೇವಸ್ಥಾನಕ್ಕೆ ಬಂದು. ಹೀಗೆ ತುಂಬಾ ಅದ್ದೂರಿಯಾಗಿ ಕಾರ್ಯಕ್ರಮಗಳು ನಡ್ಕೊಂಡ್ ಬರ್ತಾ ಇದೆ. ಇತ್ತೀಚೆಗೆ ಅಂದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಇದು ಜೀರ್ಣೋದ್ಧಾರ ಆಯಿತು. ಗೋಪುರ ತುಂಬಾ ಶಿಥಿಲಗೊಂಡಿತ್ತು. ಆ ನಮ್ಮ ಹಿಂದಿನ ಅಣ್ಣೇಗೌಡರು ಅಂತ ಹೇಳಿದ್ರು, ಎಸ್ ಬಿ ಈ ದೇವಸ್ಥಾನದ ಪಾರ್ವತಿದಾರರು ಅವರಿದ್ರು. ಅವರ ಸಂಬಂಧಿಕರ ಅವರ ಅಣ್ಣ ತಮ್ಮ ಅಣ್ಣನ ತಮ್ಮನ ಮಕ್ಕಳಾದ ಎಸ್ ಆರ್ ದೇವರಾಜ್ ಅಂತೇಳಿ ಅವರ ಒಂದು ಸಂಸ್ಥೆ ವ್ಯವಸ್ಥಾಪನಾ ಸಂಸ್ಥೆ ಅಧ್ಯಕ್ಷರಾದರು. ಆ ಅವ್ರ ಮುಖಾಂತರ ಅವರ ಎಲ್ಲ ಒಂದು ಏನ್ ಹೇಳ್ತಾರೆ ಅದಕ್ಕೆ ಒಂದು ಯೂನಿಟ್ ಆ ಸಮಿತಿಯಿಂದ ಜೀರ್ಣೋದ್ಧಾರ ಎರಡ್ ಸಾವಿರದ ಹನ್ನೊಂದರಲ್ಲಿ ಅದ್ಭುತವಾಗಿ ಜೀರ್ಣೋದ್ಧಾರ ಆಗಿ ಆ ಇಲ್ಲಿ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು, ರಥೋತ್ಸವಾದಿಗಳು, ಜಾತ್ರೆಗಳು ಎಲ್ಲ ತುಂಬಾ ಅದ್ಭುತ ಅದ್ಧೂರಿಯಾಗಿ ಇಲ್ಲಿ ತನಕ ನಡ್ಕೊಂಡು ಬಂದಿದೆ. ಇದು ಇಲ್ಲಿಯ ಮೂಲ ಇತಿಹಾಸ.
ಸ್ನೇಹಿತರೆ, ನಿನ್ನೆ ನೋಡ್ಬೋದು ಇವತ್ತು ಸಕಲೇಶಪುರದ ಬ್ರಹ್ಮ ರಥೋತ್ಸವ. ಸೊ ತೇರನ್ನ ತಯಾರು ಮಾಡ್ತಾ ಇದ್ದಾರೆ. ಇನ್ನೇನು ಹನ್ನೆರಡುವರೆ ಒಂದು ಗಂಟೆ ಅಷ್ಟೊತ್ತಿಗೆ ತೇರನ್ನ ಎಳಿತಾರೆ. ಈ ಕ ಸಕಲೇಶಪುರದ ಸುತ್ತ ಈ ತೇರನ್ನ ಎಳಿತಾರೆ. ಸೊ ನೀವು ನನ್ನ ಹಿಂದೆ ನೋಡ್ಬೋದು, ಆ ಬಹಳ ಎತ್ತರವಾದಂತಹ ಈ ತೇರು. ಆ, ಇಲ್ಲಿನ ಸಾರ್ವಜನಿಕರು, ಇಲ್ಲಿನ ಗ್ರಾಮಸ್ಥರು ಕೂಡ ಪ್ರತಿ ವರ್ಷ ತಮ್ಮ ಏನು ವಹಿಸ್ಕೊಂಡಂತಹ ಏನು ಜಾತ್ರೆಯ ತೇರನ್ನ ಉಸ್ತುವಾರಿಯನ್ನ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾರೆ. ನನ್ನದೇ ಕಾಣ್ಬೋದು ಇವಾಗ ಬಾದಾಮಿಯ ಒಂದು ದೊಡ್ಡದಾದ ಹಾರನ ಹಾಕ್ತಾ ಇದ್ದಾರೆ. ಸೊ ನೀವು ನೋಡ್ಬೋದು ಇಲ್ಲಿ.
ಸಕಲೇಶ್ವರ ಸ್ವಾಮಿಯ ಎಲ್ಲ ಭಕ್ತಾದಿಗಳಿಗೂ ನಮಸ್ಕಾರಗಳನ್ನು ತಿಳಿಸ್ತಾ, ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸ ಇರುವ ಶಾಲಿವಾಹನ ಮಹಾರಾಜರಿಂದ ಗೋಚರಿಸಲ್ಪಟ್ಟಂಥ ಶ್ರೀ ಸಕಲೇಶ್ವರ ಸ್ವಾಮಿಯವರ ದಿವ್ಯ ರಥೋತ್ಸವವು ಸುಮಾರು ಎರಡು ಸಾವಿರ ವರ್ಷಗಳಿಗಿಂತ ಮುಂಚೆಯಿಂದಲೂ ನಡ್ಕೊಂಡು ಬಂದಿದೆ. ಇದಕ್ಕೆ ಭಕ್ತಾದಿಗಳು ಹಾಗೂ ಸದಸ್ಯರುಗಳೆಲ್ಲರೂ ಕೂಡ ಸಹಕಾರ ನೀಡಿದ್ದಾರೆ. ಈ ಇತ್ತೀಚಿನ ದಿನಗಳಲ್ಲಿ ಅಂದರೆ ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿಲಿ ಈ ರಥ ಏನಿದೆ ಇದು ಹೊಸದಾಗಿ ನಿರ್ಮಾಣ ಮಾಡಿದರು. ಅದಕ್ಕಿಂತ ಐದು ವರ್ಷ ಮುಂಚೆನೇ ಕಾರ್ಯಕ್ರಮಗಳನ್ನು ಸ್ಟಾರ್ಟ್ ಮಾಡಿ ಎಪ್ಪತ್ನಾಲ್ಕನೇ ಇಸ್ವಿಲಿ ನಮಗೆ ಸುವರ್ಣ ರಥವನ್ನು ಬಿಟ್ಕೊಟ್ಟಿದ್ದಾರೆ. ಈ ವರ್ಷಕ್ಕೆ ಸುವರ್ಣ ರಥ ಆಗ್ತಾ ಇದೆ. ಇದು ಬಹಳ ಹೆಮ್ಮೆಯ. ಈ ಸುವರ್ಣ ರಥೋತ್ಸವಕ್ಕೆ ನೂರ ಒಂಬತ್ತು ಜನ ದಾನಿಗಳು ತಮ್ಮ ಕೈಲಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವ್ರನ್ನ ಇವತ್ತು ಕೂಡ ಮಧ್ಯಾಹ್ನ ಎರಡು ಗಂಟೆಗೆ ಸಂಸ್ಮರಣೆ ಕಾರ್ಯಕ್ರಮವನ್ನು ನಾವು ಟೌನ್ ಹಾಲ್ ಮುಂದ್ಗಡೆ, ರಥದ ಮುಂದ್ಗಡೆನೆ ಮಾಡಲಿಕ್ಕೆ ನಮ್ಮ ಕಮಿಟಿಯವರು ನಿರ್ಧಾರ ಮಾಡಿರೋದು ಒಂದು ವಿಶೇಷ ವಿಶೇಷತೆ ಇದೆ. ಹಾಗೇನೆ ಅವರೆಲ್ಲರೂ ಆ ಕಾಲದಲ್ಲೇ ಏನು ಇನ್ನೂರೈವತ್ತರಿಂದ ಎರಡು ಎರಡು ಸಾವಿರ ರೂಪಾಯಿ ತನಕ ಹಣವನ್ನು ಕೊಟ್ಟು ತಮ್ಮ ಎಲ್ಲ ದಿನನಿತ್ಯ ಕಾರ್ಯಕ್ರಮಗಳನ್ನು ಬಿಟ್ಟು ರಥದ ನಿರ್ವಹಣೆ ಮಾಡಲಿಕ್ಕೆ ಬಹಳ ಶ್ರಮ ಪಟ್ಟಿದ್ರು. ಅವ್ರನ್ನ ಸಂಸ್ಮರಣೆ ಮಾಡ್ತಿರೋದು ನಿಜವಾಗ್ಲೂ ನಮಗೆ ಸೌಭಾಗ್ಯ ಅನಿಸ್ತದೆ ನಮ್ಮ ಕಮಿಟಿ ಸದಸ್ಯರುಗಳಿಗೆಲ್ಲ. ಹಾಗೇನೆ ಈ ನಮ್ದು ಉದ್ಭವ ಉದ್ಭವ ಗಣಪತಿ ಶೃಂಗೇರಿ ಶಂಕರಾಚಾರ್ಯರು ಇಲ್ಲಿ ಈ ಕಡೆ ಬಂದದಲ್ಲಿ ಆ ಗಣಪತಿಯನ್ನು ಬರೆದಿದ್ರಂತೆ. ಅದು ಕೂಡ ಇವತ್ತು ಗಣಪತಿಯಾಗಿ ಉದ್ಭವವಾಗಿ ಬೆಳೀತಾ ಇದೆ ದಿವಸ ದಿವಸಕ್ಕೆ. ತುಂಬಾ ಅಚ್ಚುಕಟ್ಟಾಗಿ ಸಮಿತಿಯ ಸದಸ್ಯರುಗಳು, ಭಕ್ತಾದಿಗಳು ಎಲ್ಲ ಸೇರ್ಕೊಂಡು ಈ ಸಕಲೇಶ್ವರ ಸ್ವಾಮಿ ದಿವ್ಯ ರಥೋತ್ಸವವನ್ನು ಮಾಡ್ತಾರೆ. ನಿನ್ನೆ ಮೊನ್ನೆ ಪ್ರಥಮವಾಗಿ ಗಣಪತಿ ಹೋಮ ನಡೆದಿರ್ತದೆ. ನಿನ್ನೆ ಗಳಿಗೆ ತೇರು ಅಂತ ಹೇಳ್ತೀವಿ, ಬ್ರಹ್ಮರಥೋತ್ಸವ ನಡೆದಿದೆ. ಇವತ್ತು ಪುಷ್ಪ ಗಂಧ ರಥೋತ್ಸವ, ರಾಜಬೀದಿ ರಥೋತ್ಸವ ನಡೀತದೆ. ಸುಮಾರು ಐವತ್ತರಿಂದ ಅರವತ್ತು ಸಾವಿರ ಜನ ಭಕ್ತರು ಇವತ್ತು ಬಂದು ಬಂದು ಭೇಟಿ ಕೊಟ್ಟು ಹೋಗ್ತಾ ಇರ್ತಾರೆ. ಎಲ್ಲಾ ಕಲಾ ತಂಡಗಳು ಇರ್ತವೆ. ಎಲ್ಲರೂ ಭಕ್ತಾದಿಗಳು ತಮ್ಮ ಭಕ್ತಿಯನ್ನು ಈಡೇರಿಸಿಕೊಳ್ಳಲಿಕ್ಕಾಗಿ ಅವರು ಸುಮಾರು ಹರಕೆಗಳನ್ನು ಹೊತ್ತಿರ್ತಾರೆ ಭಕ್ತಾದಿಗಳು. ಅದರಲ್ಲಿ ವಿಶೇಷವಾಗಿ ಗಿರಿಜಾ ಕಲ್ಯಾಣ ಅಂತ ಹೇಳಿ ಮೊನ್ನೆ ಮಾಡ್ತೀವಿ. ಅದಕ್ಕೆ ಶಿವನಿಗೂ ಮತ್ತು ಪಾರ್ವತಿಗೂ ಏನು ನಾವು ಕಾರಣ ಇಷ್ಟೇನೆ, ಎಲ್ಲರಿಗೂ ಒಳ್ಳೇದಾಗ್ಲಿ ಮತ್ತು ಮದುವೆ ಆಗದೆ ಇದ್ದವರು ಕೂಡ ಹರಕೆ ಮಾಡ್ಕೊಂಡಿರ್ತಾರೆ. ನೆಕ್ಸ್ಟ್ ಇಯರ್ ಮದುವೆ ಆಗೇ ಆಗುತ್ತೆ. ನೈಂಟಿ ನೈನ್ ಪರ್ಸೆಂಟ್ ಗ್ಯಾರಂಟಿ ಇದು. ಇದು ಬಹಳ ಕಾರಣಿಕವಾದಂಥ ದೇವಸ್ಥಾನ ಇದು. ಹಾಗೇನೆ ವರ್ಷ ವರ್ಷ ಯಾರು ಮದುವೆ ಆಗಿರ್ತಾರೆ ಅಂತವರು ಕೂಡ ಇಲ್ಲಿ ಗಿರಿಜಾ ಕಲ್ಯಾಣ ಮತ್ತು ತಮ್ಮ ಸೇವೆಗಳನ್ನು ಬೇರೆ ಬೇರೆ ಅನ್ನದಾನ ರೀತಿಯಲ್ಲಿ ಎಲ್ಲ ಕೊಟ್ಬಿಟ್ಟು ತುಂಬಾ ವಿಜೃಂಭಣೆ ನಡೀತಾರೆ. ಇನ್ನೇನು ಕೆಲವೇ ಗಂಟೆ, ಕೆಲವೇ ನಿಮಿಷಗಳಲ್ಲಿ ರಥ ಹೊರಡುತ್ತೆ, ಲಕ್ಷಾಧಿಗಳು ಸೇರಿ ಹೋಗ್ತಾ ಇರ್ತಾರೆ. ತುಂಬಾ ಹೆಮ್ಮೆ ಆಗ್ತದೆ ಈ ಸಕಲೇಶ್ಪುರ ದೇವಸ್ಥಾನ ಈ ತರ ನಡೀತಾ ಇದೆ. ಇನ್ನು ಮುಂದೆನೂ ಕೂಡ ಇದೇ ತರ ವಿಜೃಂಭಣೆ ನಡೆಸ್ಕೊಳ್ಳೋಕೆ ನಮ್ಮ ತಂಡ, ಯುವ ತಂಡ ರೆಡಿಯಾಗಿದೆ. ಅವರೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತೀವಿ. ನಾಳೆ ಸಂಜೆ ಅದ್ದೂರಿಯ ಶಯನೋತ್ಸವ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡೀತದೆ. ಇವೆಲ್ಲ ಕಾರ್ಯಕ್ರಮಗಳಿಗೂ ಕೂಡ ಎಲ್ಲ ಭಕ್ತಾದಿಗಳು ಈಗಾಗಲೇ ಬಂದಿದ್ದಾರೆ, ಇನ್ನೂ ಬರ್ತಾರೆ, ನಾಳೆನೂ ಬರ್ತಾರೆ. ಅನ್ನ ಸಂತರ್ಪಣೆ ಕೂಡ ನಮ್ಮ ಸಮಿತಿಯಿಂದ ಮಧ್ಯಾಹ್ನ ಇವತ್ತು ಏರ್ಪಡಿಸಿದ್ದೇವೆ. ಮೊನ್ನೆ ಕೂಡ ಗಿರಿಜಾ ಕಲ್ಯಾಣದಲ್ಲೂ ಕೂಡ ಮದುವೆ ಊಟ ಕಳೆದು ಏರ್ಪಡಿಸಿದ್ದು ಭೂರಿ ಭೋಜನ ಇತ್ತು. ಹಾಗೆ ಇವತ್ತು ಕೂಡ ಮಧ್ಯಾಹ್ನದ ನಾಲ್ಕು ಗಂಟೆ ತನಕ ಇಲ್ಲಿ ಅನ್ನದಾನ ಕಾರ್ಯಕ್ರಮ ಮತ್ತು ಈ ಏನು ಈ ರಾಜಬೀದಿಯಲ್ಲಿದೆ ಎಲ್ಲರೂ ಕೂಡ ಜಾತಿ ಧರ್ಮ ಎಲ್ಲ ಬಿಟ್ಬಿಟ್ಟು ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಸೇವೆಯನ್ನು ಮಾಡ್ಕೊಂಡ್ ಬರ್ತಾರೆ. ಪಾನಕ ಹಂಚೋದ್ರಿಂದ ಇರ್ಬೋದು, ಎಳ್ನೀರು ಕೊಡೋದ್ರಿಂದ ಇರ್ಬೋದು, ಮಜ್ಜಿಗೆ ಕೊಡೋದ್ರಿಂದ ಇರ್ಬೋದು, ಆ ಅಲ್ಲಲ್ಲಿ ಟಿಫನ್ಗಳು ಕೊಡೋದ್ರಿಂದ ಇರ್ಬೋದು. ಮತ್ತೆ ಏನು ಈ ರಥ ಸನ್ನಿಧಿ ಸೇವೆಯಲ್ಲಿ ಸುಮಾರು ಜನ ಪಾಲ್ಗೊಂಡು ಅನ್ನ ಸಂತರ್ಪಣೆಯನ್ನು ಕೂಡ ಅವರವ್ರ ಸ್ವಂತ ಖರ್ಚಲ್ಲಿ ಮಾಡ್ತಾ ಇರ್ತಾರೆ. ತುಂಬಾ ಸಂತೋಷದ ವಿಚಾರ. ಆ ಹೀಗೆ ಇನ್ನು ತಲತಲಾಂತರಗಳಿಂದ ಸ್ವಾಮಿಯವರ ರಥೋತ್ಸವ ನಡೀತಾನೆ ಇರ್ತದೆ ಹೇಳಕ್ಕೆ ಹೇಳಕ್ಕೆ ಹೆಮ್ಮೆ ಪಡ್ತೇವೆ. ಸ್ವಾಮಿ ಜೈ.
ಜೈ ಸಕಲೇಶ್ವರ ಸ್ವಾಮಿ.
ದಿನ ಏನು ಸಕಲೇಶ್ವರ ಸ್ವಾಮಿ ದಿವ್ಯ ರಥೋತ್ಸವ ರಾಜಬೀದಿಗಳಲ್ಲಿ ನಡೆಯುತ್ತೆ, ಅದಕ್ಕೆ ಹಿಂದಿನವರೆಲ್ಲ ಯಾವ ತರ ಸಹಕಾರ ಮಾಡ್ಕೊಂಡ್ ಬಂದಿದ್ದಾರೆ ಅದನ್ನೇ ಮುಂದಿನ ಯುವ ಪೀಳಿಗೆನೂ ಮಾಡ್ಬೇಕು ಅಂತೆಲ್ಲ ನಾವೆಲ್ಲ ಡಿಸೈಡ್ ಮಾಡ್ಕೊಂಡು ನಮ್ದೊಂದು ಯುವ ತಂಡ ರೆಡಿಯಾಗಿದೆ ಇವತ್ತಿನ ದಿವಸ. ಹಾಗೆ ಎಲ್ಲ ಜನಗಳನ್ನು ಅಷ್ಟೇ ಇದಕ್ಕೆ ಸಹಕಾರ ಮಾಡಿ ಬಂದು ಭಾಗವಹಿಸ್ಬೇಕು ಅಂತ ಅಂದ್ಬಿಟ್ಟು ನಿಮ್ಮಲ್ಲಿ ಕೇಳ್ಕೊಂತೀನಿ.
ಬಿ ವಿ ಜಯರಾಜ್ ಅಂತ ನನ್ನ ಹೆಸರು, ಜಯಣ್ಣ ಬ್ಯಾಕ್ರೋಳಿ ಅಂತ ಕರೀತಾರೆ. ಸುಮಾರು ಹದಿನಾರು ವರ್ಷದಿಂದ ನಾನು ಈ ಸಕಲೇಶ್ವರ ಸ್ವಾಮಿ ರಥೋತ್ಸವದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಬಹಳ ವಿಜೃಂಭಣೆಯನ್ನು ಮಾಡ್ತಾ ಇದ್ದೀವಿ.
ಇದಕ್ಕೆ ಜಾತಿ ಕುಲ ಯಾವೂ ಇಲ್ಲ. ಪ್ರತಿ ಜನಾಂಗದವರು ಬಂದು ನಮ್ಮ ಈ ಉತ್ಸವದಲ್ಲಿ ಭಾಗಿಯಾಗಿ ಸಂತೋಷದಿಂದ ಪಾಲ್ಗೊಳ್ತಾ ಇದ್ದಾರೆ. ಒಂದು ವಿಶೇಷ ಅಂತಂದರೆ ಸುಮಾರು ಎರಡು ಸಾವಿರ ವರ್ಷದಿಂದಲೂ ಈ ತೇರು ಸಕಲೇಶಪುರದ ರಾಜಬೀದಿಲಿ ಬಹಳ ದೂರ ಸಾಗಿ ಮತ್ತು ವಾಪಸ್ ಬಂದು ತನ್ನ ಸ್ವಸ್ಥಾನಕ್ಕೆ ಬರ್ತಾ ಇದೆ. ಈ ಥರ ತೇರು ಊರಿಂದ ಆಚೆಗೆ ತುಂಬ ದೂರ ಬರೋದು ಎಲ್ಲೂ ವಿಶೇಷ ಎಲ್ಲೂ ಇಲ್ಲ. ಇದೇ ಒಂದು ವಿಶೇಷ. ಚಾಮುಂಡಿ ಬೆಟ್ಟದಲ್ಲೇ ಆಗಲಿ, ನಂಜನಗೂಡಲ್ಲೇ ಆಗಲಿ, ಮಹದೇಶ್ವರ ಬೆಟ್ಟದಲ್ಲಾಗಲಿ ಇಷ್ಟು ದೂರ ಯಾವ ತೇರು ಹೋಗಿರೋದು ನಾವು ನೋಡಿಲ್ಲ, ಸಾಧ್ಯವೇ ಇಲ್ಲ ಹೋಗೋದಕ್ಕೆ ಅಂತ ಕಾಣಿಸುತ್ತೆ. ಬಹಳ ಚೆನ್ನಾಗಿ ನಡೀತಾ ಇದೆ. ಇಲ್ಲಿ ಕಮಿಟಿ ಬಹಳ ಚೆನ್ನಾಗಿದೆ. ಪ್ರತಿಯೊಬ್ಬರು ಕೂಡ ಯಂಗ್ಸ್ಟರ್ಸ್ ಆಗಲಿ ಪ್ರತಿಯೊಬ್ಬರು ಎಲ್ಲ ಎಲ್ಲರೂ ಸೇರಿಬಿಟ್ಟು ಬಹಳ ವಿಜೃಂಭಣೆ ಕೆಲಸ ಮಾಡ್ತಾ ಇದ್ದೀವಿ. ಇದಕ್ಕೆ ರಾಜಕಾರಣಿಗಳು ಕೂಡ ತುಂಬ ಸಪೋರ್ಟ್ ಕೊಡ್ತಾ ಇದ್ದಾರೆ, ಗುರುಗಳು ಕೂಡ ತುಂಬ ಸಪೋರ್ಟ್ ಕೊಡ್ತಾ ಇದ್ದಾರೆ. ಅದರಿಂದ ಈ ಕಾರ್ಯಗಳು ನಾವು ಬಹಳ ಸುಗಮವಾಗಿ ಸುಸೂತ್ರವಾಗಿ ನಡೀತಾ ಇದೆ ಅಂತ ಹೇಳಲು ಇಷ್ಟಪಡ್ತಾ ಇದ್ದೀನಿ. ಏಕೆ ಅಂತಂದರೆ ಇದು ಈ ಊರಿನ ಒಂದು ದೇವರಿಗೆ ಇದು ಒಕ್ಕಲಾಗಿದೆ ಇದು. ಹಾಗಾಗಿ ತುಂಬ ಕಡೆಯಿಂದ ಜನ ಬರ್ತಾ ಇದ್ದಾರೆ. ಮತ್ತು ಪ್ರತಿಯೊಬ್ಬರು ಕೂಡ ತಮ್ಮ ಕೈಲಾಗಿ ಸಹಾಯ ಮಾಡ್ತಾರೆ. ಅನ್ನದಾನ ಆಗಲಿ, ಪ್ರತಿಯೊಂದು ಹಣ ಇದು ವಿಚಾರದಾನ ಆಗಲಿ, ಪ್ರತಿಯೊಂದಕ್ಕೂ ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಅದರಿಂದ ನಾವು ಈ ಕೆಲಸವನ್ನು ಬಹಳ ಸುಸೂತ್ರವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಲು ಇಷ್ಟಪಡ್ತಾ ಇದ್ದೇನೆ.
ಆ, ಈ ಒಂದು ಸಕಲೇಶ್ವರ ಸ್ವಾಮಿಯ ಒಂದು ರಥೋತ್ಸವ ಈಗ ನಡೆಯುತ್ತೆ. ಉದ್ಘಾಟನೆಯಾಗಿ ಇನ್ನೇನು ತ ತೇರು ಹೊರಡುವ ಸಂದರ್ಭವನ್ನು ನೀವು ನೋಡ್ಬೋದು ಇವಾಗ.
ರವಿಕುಮಾರ್ ಅಂತೇಳಿ ಸಮಿತಿ ಸದಸ್ಯ ನಾನು. ಇದು ಸಕಲೇಶ್ವರ ಸ್ವಾಮಿ ರಥೋತ್ಸವ ಇವತ್ತು ನಡೀತಾ ಇದೆ. ಈ ದೇವಸ್ಥಾನಕ್ಕೆ ಪುರಾತನದಿಂದಲೂ ಇತಿಹಾಸ ಇದೆ. ಯಾಕೆ ಅಂತ ಹೇಳಿದ್ರೆ ರಾಜ್ಯದಲ್ಲಿ ಇದು ಎರಡನೇ ಸ್ಥಾನ, ಫಸ್ಟ್ ಕಳಸ ಇದೆ, ಅದು ಬಿಟ್ರೆ ಸಕಲೇಶ್ವರ ಸ್ವಾಮಿಗೆ ಸಾವಿರದ ಐನೂರು ವರ್ಷ ಇತಿಹಾಸ ಇದೆ. ಯಾಕೆ ಅಂತ ಹೇಳಿದ್ರೆ ಇದು ಪ್ರತಿ ವರ್ಷನೂ ಕೂಡ ಭಾರಿ ವಿಜೃಂಭಣೆಯಿಂದ ರಥೋತ್ಸವ ನಡೀತಿದೆ. ಇಲ್ಲಿ ಲಕ್ಷಾಂತರ ಜನರು ಬಂದು ರಥೋತ್ಸವದಲ್ಲಿ ಭಾಗಿಯಾಗ್ತಾರೆ. ಅಷ್ಟೇ ಅಲ್ಲದೆ ಈ ಸಲ ವಿಶೇಷ ಅಂತ ಹೇಳಿದ್ರೆ ಈ ರಥ ನಿರ್ಮಾಣ ಆಗಿ ಐವತ್ತನೇ ವರ್ಷದ ಸುವರ್ಣೋತ್ಸವ ಮಹೋತ್ಸವನ ಆಚರಿಸ್ತಾ ಇದೀವಿ. ಇದ್ರ ವಿಶೇಷ ಏನು ಅಂತ ಹೇಳಿದ್ರೆ ಅಂದಿನ ಸಮಿತಿ ಮತ್ತೆ ಅಂದು ಕಾಣಿಕೆ ನೀಡಿದಂತ ಎಲ್ಲ ಮಹನೀಯರು ಕೂಡ ಇವತ್ತು ನಾವು ರಥದ ಮುಂಭಾಗ ಪುರಭವನದ ಹತ್ರ ಇವತ್ತು ಗೌರವನ ಸಮರ್ಪಣೆ ಮಾಡ್ತಿದ್ವಿ. ನಿಜ ಕೂಡ ಅದು ಸಂತೋಷ ವಿಚಾರ. ಯಾಕೆಂದ್ರೆ ಮಾಡೋದು ಭಾರಿ ಕಷ್ಟ, ಅದನ್ನ ನಡೆಸ್ಕೊ ಬರೋದಿದೆಯಲ್ಲ ತುಂಬಾ ಕಷ್ಟ. ನಮ್ಮ ಕಮಿಟಿನೂ ಕೂಡ ತುಂಬಾ ಚೆನ್ನಾಗಿದೆ. ಭಾರಿ ಎಲ್ಲರೂ ಕೂಡ ಉತ್ಸುಕತೆಯಿಂದ ಕೆಲಸ ಮಾಡಿ ರಥೋತ್ಸವನ ಪ್ರತಿ ವರ್ಷ ವಿಜೃಂಭಣೆಯನ್ನ ಮಾಡ್ತಾ ಇದೀವಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೇಘನಾ ಅಂತ. ನಾನು ಸಕಲೇಶ್ಪುರದಲ್ಲಿ ತಹಶೀಲ್ದಾರ್ ಆಗಿ ಕೆಲಸ ಮಾಡ ಮಾಡ್ತಾ ಇದ್ದೀನಿ. ಹಾಗೆ ಈ ಸಕಲೇಶ್ವರ ಸ್ವಾಮಿ ದೇವಸ್ಥಾನದ ಮುಜರಾಯಿ ಅಧಿಕಾರಿಯಾಗಿದ್ದೀನಿ. ಆ, ನಮ್ಮ ಸಕಲೇಶ್ವರ ಸ್ವಾಮಿಯ ರಥೋತ್ಸವದ ಶುಭಾಶಯಗಳು. ಈ ವರ್ಷ ಆ, ತುಂಬಾ ವಿಶೇಷವಾದ ರಥೋತ್ಸವ ಎನ್ಬೇಕು. ಯಾಕಂದ್ರೆ ಆ, ರಥ ನಿರ್ಮಾಣ ಆಗಿ ಈಗ ಐವತ್ತು ವರ್ಷ ಆಗಿದೆ ಈ ವರ್ಷಕ್ಕೆ. ಆ, ಸ- ಆ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ರಥ ನಿರ್ಮಾಣ ಆಗಿರೋದು. ಸೊ ಈ ವರ್ಷ ಸುವರ್ಣ ಮಹೋತ್ಸವ ನಮ್ಮ ರಥೋತ್ಸವದ್ದು. ಆ ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಈ ವರ್ಷ ಇಲ್ಲಿ ಆ, ಪಾಲ್ಗೊಂಡಿದ್ದಾರೆ. ಆ, ತುಂಬಾ ಖುಷಿ ಆಗುತ್ತೆ. ನಾವು ಬೇರೆ ಊರಿಂದ ಬಂದು ಇಲ್ಲಿ ಇಷ್ಟು ವಿಜೃಂಭಣೆಯಿಂದ ಆ, ರಥೋತ್ಸವ ಮತ್ತು ಜಾತ್ರೆ ಮಹೋತ್ಸವ ನಡೀತಾ ಇರೋದು ತುಂಬಾ ಖುಷಿ ಆಗುತ್ತೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಆ ದೇವರ ಆ, ಸನ್ನಿಧಿಲಿ ಆ, ತಮ್ದೇನು ಇಷ್ಟ ಕಾಮನೆಗಳಿದೆ ಅದನ್ನ ಬೇಡ್ಕೊಂಡು ಆ, ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮಾತು ಮುಗಿಸ್ತಾ ಇದ್ದೀನಿ.
ಈ ದೇವಸ್ಥಾನಕ್ಕೆ ನಂದೀಶ್ವರ ಸ್ವಾಮಿಯವರು ಬಂದು ಸುಮಾರು ಏಳು ವರ್ಷ ಆಯಿತು. ಕಳೆದ ಆರು ವರ್ಷಗಳಿಂದ ರಥೋತ್ಸವದಲ್ಲಿ ಇದು ಭಾಗಿಯಾಗ್ತಾ ಇದೆ. ಭಾಗಿಯಾಗಿದ್ದ ಸಂದರ್ಭದಲ್ಲಿ ಇದು ಯಾರಿಗೂ ಏನು ತೊಂದರೆ ಕೊಡ್ದಲೆ, ಮೈಸೂರು ದಸರಾದಲ್ಲಿ ಆನೆ ಹೆಂಗೆ ಗಜಗಾಂಭೀರ್ಯದಲ್ಲಿ ಹೋಗುತ್ತೆ ಅದೇ ಇದರಲ್ಲಿ ಇವನು ನಡ್ಕೊಂಡು ಬರ್ತಾ ಇದ್ದಾರೆ ಸ್ವಾಮಿಯವರು. ನಂದೀಶ್ವರ ಸ್ವಾಮಿಯವರಿಗೆ ರಥೋತ್ಸವ ಸಂದರ್ಭಗಳಲ್ಲಿ ಒಡವೆಗಳನ್ನು ಅಲಂಕರಿಸಿ, ಹೊಸ ವಸ್ತ್ರಗಳನ್ನು ಧರಿಸಿ, ಅದನ್ನು ಹೂವು ಅಲಂಕಾರಗಳಿಂದ ಮಾಡಿ ಮೆರವಣಿಗೆ ಕರ್ಕೊಬರ್ತೀವಿ. ಇದನ್ನು ನಾವು ಸುಮಾರು ಈ ದೇವಸ್ಥಾನಕ್ಕೆ ಬಂದಾಗಿಂದನೂ ನಾವುಗಳೇ ನೋಡ್ಕೊತಾ ಇರೋದು. ಏಕೋರಾಮ್, ದುಷ್ಯಂತ್ ಕುಮಾರ್, ಲೋಹಿತ್, ಅಕ್ಷತ್ ಹಾಗೂ ಕೇಶವು. ಆಮೇಲೆ ಇದರಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂದರೆ ಎಂ ಬಿ ಮಹೇಶ್ ಅವ್ರದ್ದು ಮುಖ್ಯ ಪಾತ್ರ ಇದೆ ಇದರಲ್ಲಿ. ಯಾಕೆಂದರೆ ಬಸವಣ್ಣಂಗೆ ಮೂಗ್ದಾರದಿಂದ ಮುಖವಾಡ, ಗೆಜ್ಜೆ, ಗಂಟೆಗಳು, ಅದಕ್ಕೆಲ್ಲ ಅದಕ್ಕೇನು ಸಮಸ್ಯೆ ಆಗಬಾರ್ದು, ಒತ್ತಬಾರ್ದು, ಅದಕ್ಕೇನು ಗಾಯ ಆಗಬಾರ್ದು, ಆ ಲೆವೆಲ್ವರೆಗೂ ಇದು ಮಾಡೋದಂದರೆ ನಮ್ಮ ಎಂ ಬಿ ಮಹೇಶ್ ಅವರು. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂದರೆ ನಮ್ಮ ನಂದೀಶ್ವರನಿಗೆ ಕಳೆದ ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ಹೆಗ್ಗಡಹಳ್ಳಿ ಮಠದ ಷಡ್ಭವ ವರಹಿತೇಶ್ವರ ಸ್ವಾಮೀಜಿ ಅವರಿಂದ ಇದಕ್ಕೆ ಲಿಂಗಧಾರಣೆ ಮಾಡಿಸಿದ್ದೀವಿ. ಪಟ್ಟಾಭಿಷೇಕನೂ ಸಹ ಅವತ್ತೇ ಮಾಡಿಸಿದ್ದೀವಿ. ಇದು ಸೋಮವಾರ ಬಂದಿತ್ತು ಅವತ್ತಿನ ದಿವಸ, ಭಾಳ ವಿಶೇಷ. ಒಳ್ಳೆ ಮುಹೂರ್ತದಲ್ಲಿ ಗುರುಗಳು ಆಶೀರ್ವಾದ ಮಾಡಿ ಇದಕ್ಕೆ ನಡೆದಾಡುವ ಸಕಲೇಶ್ವರ ಸ್ವಾಮಿ ಅಂತ ಒಂದು ಪಟ್ಟಾಭಿಷೇಕನ ಮಾಡಿ. ಏಕೆ.
ನಂದೀಶ ಇಷ್ಟೊಂದು ಕಿಕ್ಕಿರಿದ ಜನಗಳ ನಡುವೆ ಕೂಡ ಮೌನವಾಗಿ ತನ್ನ ಹೆಜ್ಜೆಯನ್ನು ಹಾಕ್ತಾ ಹೋಗುತ್ತೆ. ಏನು ಶಿವನ ವಾಹನ ನಂದೀಶ ಬಹಳ ಅದ್ಭುತವಾಗಿದೆ. ಮತ್ತು ಇಲ್ಲಿ ಈ ಒಂದು ಸಕಲೇಶ್ಪುರ ಜನತೆ ಈ ಬಸವಣ್ಣನ ತುಂಬಾ ಪ್ರೀತಿಯಿಂದ ಆ ಬಸವಣ್ಣ ನಂದೀಶ ಎಂದು ಕರೀತಾರೆ. ಈ ಜಾತ್ರೆಯಲ್ಲಿ ಇದರ ಒಂದು ನಡಿಗೆ ನೋಡೋದೇ ಒಂದು ಅದ್ಭುತವಾದಂತಹ ಕ್ಷಣ ಅಂತ ಹೇಳ್ಬೋದು.
ಈ ಪ್ರಸಾದ ವಿತರಣಾ ಕಾರ್ಯಕ್ರಮವನ್ನ ಪ್ರಸಾದ ವಿತರಣೆ ಆಗ್ತದೆ ಎಲ್ಲರೂ ಸಹ.
ಸ್ನೇಹಿತರೆ, ಏನಿದು ರಾಜಬೀದಿಯಲ್ಲಿ ನಡೆಯುವ ರಥೋತ್ಸವ ಏನ್ ನಡೆಯುತ್ತೆ, ರಥೋತ್ಸವದ ಉದ್ದಕ್ಕೂ ಎಷ್ಟು ಅಂಗಡಿ ಮುಂಗಟ್ಟುಗಳು ಸಕಲೇಶಪುರದಲ್ಲಿದೆ. ಪ್ರತಿಯೊಬ್ಬರು ಕೂಡ ತಮ್ಮ ಅಂಗಡಿಗಳನ್ನ ಸಂಪೂರ್ಣವಾಗಿ ಬಂದ್ ಮಾಡಿಟ್ಟು ಈ ಬಂದ್ ಮಾಡಿ ಈ ಒಂದು ತೇರಲ್ಲಿ ಪಾಲ್ಗೊಳ್ತಾರೆ. ಈ ತೇ ಈ ತೇರನ್ನ ನೋಡಿದ್ರೆ ನಿಮ್ಗೆ ಎಷ್ಟು ಖುಷಿ ಅನಿಸ್ತದೆ ಅಂದ್ರೆ ಅವರ ಮನೆಯ ಹಬ್ಬ ಸಡಗರ ಏನಿದೆ ಈ ಒಂದು ಕ್ಷಣದಲ್ಲಿ ನೋಡ್ಬೋದು. ಪ್ರತಿಯೊಬ್ಬರು ಕೂಡ ಇದು ಕುಣಿದು ಕುಪ್ಪಳಿಸಿ ಬಹಳ ಸಂತೋಷ ಪಡ್ತಾರೆ.
ಸಕಲೇಶ್ವರ ಸ್ವಾಮಿ ದೇವಸ್ಥಾನ ಆವರಣದಲ್ಲಿ ಸಾರ್ವಜನಿಕ ವಂತಿಕೆ ಹಾಗೂ ಪುರಸಭೆಯಿಂದ ಬೂಂದಿ ಪಾಯಸ ಅನ್ನ ಸಂತರ್ಪಣೆ ಆಗ್ತಾ ಇದೆ. ದಯವಿಟ್ಟು ಸ್ವೀಕರಿಸಿ. ಕಾಣಿಕೆ ಹಾಕಂತ
ಸಕಲೇಶ್ವರ ಸ್ವಾಮಿಯ ಐವತ್ತನೇ ವರ್ಷದ ಅದ್ದೂರಿಯ ಆ, ಉತ್ಸವ, ಜಾತ್ರೋತ್ಸವನ ಈಗ ರಥೋತ್ಸವವನ್ನು ಎಳ್ಕೊಂಡು ಹೋಗ್ತಾ ಇದೀವಿ. ಈಗ ಬಾರಿ ಮುಂದೆ ಬಂದಿದೀವಿ. ಇದು ಮುಂದೆ ಯುವಕರೇ ಇದನ್ನ ಮುಂದುವರ್ಸ್ಕೊಂಡು ಇದೇ ತರ ನಡ್ಸ್ಕೊಂಡು ಹೋಗ್ಬೇಕಾಗಿ ವಿನಂತಿಸ್ಕೊಳ್ತಾ ಇದೀವಿ ಎಲ್ಲರಿಗೂ.
ನಮಸ್ಕಾರ. ಸಕಲೇಶ್ವರ ಸ್ವಾಮಿಯ ಅರವತ್ತಾರನೇ ವರ್ಷದ ದಿವ್ಯ ರಥೋತ್ಸವ ನಡೀತಾ ಇದೆ. ಬಹಳ ಇತಿಹಾಸ ಇರುವಂತಹ ನಮ್ಮ ಸಕಲೇಶ್ವರ ಸ್ವಾಮಿಗೆ ಈ ನೀವೇನ್ ನೋಡ್ತಾ ಇದ್ದೀರಾ, ಈ ರಥ ನಿರ್ಮಾಣಿಸಿ ಸುಮಾರು ಐವತ್ತು ವರ್ಷಗಳ ಕಳೆದಿದೆ. ಐವತ್ತನೇ ವರ್ಷ ಇದು, ಇದು ಸುವರ್ಣ ವರ್ಷ ಆಗಿದೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಸುಮಾರು ಒಂದು ವರ್ಷಗಳ ಕಾಲ ನಿರ್ಮಾಣವಾದಂತ ರಥ ಇದು. ಆ ಶಿವಮೊಗ್ಗದ ಒಬ್ಬರು ಆಚಾರ್ಯರು ಈ ರಥವನ್ನು ನಿರ್ಮಿಸಿ ಕೊಟ್ಟಿದ್ದಾರೆ. ಹಾಗಾಗಿ ಅದರ ಒಂದು ಜ್ಞಾಪಕಾರ್ಥವಾಗಿ ಈ ವರ್ಷ ಆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಇದ್ದಂತ ಕಮಿಟಿ ಮೆಂಬರ್ಸ್ ಹಾಗೂ ದಾನಿಗಳು, ರಥೋತ್ಸವಕ್ಕೆ ಆ ಹಣಕಾಸು ವ್ಯವಸ್ಥೆ ಮಾಡಿದಂತ ದಾನಿಗಳು ಪ್ಲಸ್ ಈ ಮರ, ಒಂದೇ ಒಂದು ಮರದಲ್ಲಿ ಈ ರಥವನ್ನು ನಿರ್ಮಾಣ ನಿರ್ಮಿಸಲಾಗಿದೆ. ಹಾಗಾಗಿ ಅವರಿಗೆಲ್ಲ ಸಕಲೇಶಪುರದ ಪುರಭವನದ ಮುಂದೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಅವರಿಗೆಲ್ಲ ಒಂದು ಗೌರವ ಸಲ್ಲಿಕೆ ಅಂತ. ಕೆಲವೊಬ್ರು ಇಲ್ಲ, ಆದ್ರೆ ಅವರ ಕುಟುಂಬಸ್ಥರು ಇನ್ನೂ ಇದ್ದಾರೆ. ಅವರಿಗೋಸ್ಕರ ಇವಾಗ ಸಕಲೇಶ್ಪುರದ ರಥ ಪುರಸಭೆ ಮುಂದೆ, ಪುರಸಭೆ ಭವನದ ಮುಂದೆ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ. ದಯವಿಟ್ಟು ತಾವು ಕೂಡ ಅಲ್ಲಿ ಬರ್ಬೇಕು. ಎಲ್ಲ ಸಾರ್ವಜನಿಕರು, ಭಕ್ತಾದಿಗಳು ಅಲ್ಲಿ ಬರ್ಬೇಕಾಗಿ ವಿನಂತಿಸ್ಕೊಳ್ತೇನೆ. ಎಲ್ಲರಿಗೂ ನಮಸ್ಕಾರ.
ಆ ರಥೋತ್ಸವದ ಉದ್ದಕ್ಕೂ ಹಣ್ಣು ಕಾಯಿಗಳನ್ನು ಪ್ರಸಾದ ವಿಯೋಗ, ಹೀಗೆ ತಮ್ಮ ಹರಕೆಗಳನ್ನು ಒಪ್ಪಿಸುವುದು. ಮತ್ತು ತೇರಿಗೆ ಇಲ್ಲೊಂದು ಪದ್ಧತಿ ಏನು ಅಂದರೆ ತೇರಿಗೆ ಬಾಳೆಹಣ್ಣನ್ನು ಒಡೆಯುವುದು ಒಂದು ಇಲ್ಲಿಯ ಪದ್ಧತಿ. ಇದೆಲ್ಲ ಒಂದು ಈ ಒಂದು ಜನಗಳು ತಮ್ಮ ಇಷ್ಟಾರ್ಥಗಳನ್ನು ಸಿದ್ಧ ಸಿದ್ಧಿ ಆಗಲಿಕ್ಕೆ ಆದಮೇಲೆ ಈ ಬಾಳೆಹಣ್ಣು ಬಿಸಾಡ್ತಾರೆ ಅಂತ ಹೇಳ್ತಾರೆ. ಸೊ ನೀವು ತೇರನ್ನ ಎಳೆಯುವ ಕ್ಷಣವನ್ನು ನೋಡ್ಬೋದು, ಭಾಳ ಅದ್ಭುತವಾಗಿದೆ, ಬಹಳ ಜನ ಇರ್ತಾರೆ. ಈ ಒಂದು ರಾಜಬೀದಿಯಲ್ಲಿ ನಡೆಯುವಂಥ ಈ ತೇರು ಉತ್ಸವ ಏನಿದೆ, ನಿಜವಾಗ್ಲೂ ನೀವು ಕಣ್ಣಲ್ಲಿ ಪ್ರತ್ಯಕ್ಷ ಕಂಡರೆ ಮಾತ್ರ ಇದರ ವೈಭವವನ್ನು ನೀವು ಅನುಭವಿಸ್ಬೋದು ಅಂತ ಹೇಳ್ಬೋದು.
ನನ್ನ ಹೆಸರು ಸತೀಶ್ ಅಂತ. ಈ ಕಮಿಟಿಯಲ್ಲಿ ಸದಸ್ಯನಾಗಿದ್ದೀನಿ. ನಾನು ಸಣ್ಣದ್ರಿಂದ ಜಾತ್ರೆಯನ್ನ ನೋಡ್ತಾ ಇದ್ದೀನಿ. ಸುಮಾರು ಅರವತ್ತು ಅರವತ್ತೊಂದು ವರ್ಷಗಳಿಂದ ನಾನು ಈ ಜಾತ್ರೆಯನ್ನ ವೀಕ್ಷಣೆ ಮಾಡ್ತಾನೆ ಇದ್ದೀನಿ. ರಥೋತ್ಸವವನ್ನು ನೋಡ್ತಾನೆ ಇದ್ದೀನಿ. ಈ ರಥ ನಿರ್ಮಾಣವಾಗಿ ಐವತ್ತು ವರ್ಷಗಳಾದವು. ಈ ದೇವಸ್ಥಾನಕ್ಕೆ ಎರಡ್ ಸಾವಿರ ವರ್ಷಗಳ ಇತಿಹಾಸದಿಂದಲೂ ಇದೆ ಅಂತ ಹೇಳ್ತಾ ಇರ್ತಾರೆ ಹಿಂದಿನಿಂದಲೂ. ಇದು ಬಹಳ ವಿಜೃಂಭಣೆಯಿಂದ ಆ ರಥೋತ್ಸವ ನಡೀತಾನೆ ಇರ್ತದೆ. ಇತ್ತೀಚಿನ ದಿನಗಳಲ್ಲಿ ಪುರಸಭೆಯ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳದಲ್ಲಿ, ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳದೆ ಜಾತ್ರೆಯನ್ನು ಬೇರೆ ಕಡೆಗೆ ಸ್ಥಳಾಂತರವನ್ನು ಮಾಡಲಾಗಿದೆ. ಕೋರ್ಟಿನ ಆದೇಶದಂತೆ ಸ್ಥಳಾಂತರ ಮಾಡಲಾಗಿದೆ. ಇಲ್ಲೇ ಜಾತ್ರೆ ನಡೆದಿದ್ರೆ ಬಹಳಷ್ಟು ವಿಜೃಂಭಣೆ ಇರ್ತಿತ್ತು, ಜಾತ್ರೆಗೆ ಒಂದು ರಂಗು ಕೂಡ ಬರ್ತಾ ಇತ್ತು. ಈಗಾಗಲೇ ಅದನ್ನ ತಗೊಂಡೋಗಿ ಆಶ್ರಿತ ಹೋಟೆಲ್ ಎದುರುಗಡೆ ಹಾಕಿರೋದ್ರಿಂದ ಜಾತ್ರೆಯ ರಂಗನ್ನ ಕಳೆದುಕೊಳ್ತಾ ಇದೆ. ಇಲ್ಲೇ ಮುಂದಿನ ದಿನಗಳಲ್ಲಾದ್ರೂ ಕೂಡ ಈ ಪುರಸಭಾ ಸುಭಾಷ್ ಮೈದಾನದಲ್ಲಿ ಜಾತ್ರೆಯನ್ನು ನೆರವೇರಿಸಲು ಅವಕಾಶ ಮಾಡಿಕೊಟ್ರೆ ಆಡಳಿತಾಧಿಕಾರಿಗೆ ಒಂದು ಕೇಳ್ಕೊಳ್ತಾ ಇದ್ದೀವಿ ಅಂತ ಹೇಳಿ.
ಈ ರಾಜಬೀದಿಯಲ್ಲಿ ನಡೆಯುವಂಥ ಈ ಸಕಲೇಶ್ಪುರದ ರಥೋತ್ಸವ ಏನು ವಿಶೇಷ ಅಂದರೆ ನೋಡಿ, ನೋಡ್ಬೋದು ಇಲ್ಲಿ ತೇರು ತನ್ನಷ್ಟನ ಹಾಗೆಯೇ ತಿರುಗ್ತಾ ಇದೆ. ಸೊ ಇದೇನು ಅಂದರೆ ಆ ಐವತ್ತು ವರ್ಷದ ಹಿಂದೆಯೇ ಈ ಒಂದು ತೇರಿಗೆ ಜಾಕ್ ಸಿಸ್ಟಮನ್ನು ಮಾಡಿ ತನ್ನ ಏನು ದಿಕ್ಕನ್ನು ಬದಲಾಯಿಸುವ ಒಂದು ಪ್ರಯತ್ನವನ್ನು ಆವಾಗಲೂ ಹಾಗೆ ಮಾಡಿದ್ರು. ಸೊ ಹೇಗೆ ಅದು ಜನಗಳು ಅಷ್ಟೊಂದು ಜನ ಇದ್ರೂ ಕೂಡ ಆ ತೇರಿನ ದಿಕ್ಕನ್ನು ಹೇಗೆ ಬದಲಾಯಿಸಿದರೆ ಅಂತ ನೀವು ನೋಡ್ಬೋದು.
ಶ್ರೀ ಗುರುಭ್ಯೋ ನಮಃ. ಸುಮಾರು ಎರಡು ಸಾವಿರದ ನೂರ ಐವತ್ತು ವರ್ಷಕ್ಕೂ ಹಿಂದಿನದಾದಂತಹ ಶ್ರೀ ಸಕಲೇಶ್ವರ ಸ್ವಾಮಿ ದೇವಸ್ಥಾನವು ಶಾಲಿವಾಹನ ಮಹಾರಾಜರಿಗೆ ಗೋಚರಕ್ಕೆ ಬಂದಿರತಕ್ಕಂಥದ್ದು. ಅಂದಿನಾರಭ್ಯ ವಿಶೇಷವಾದಂತಹ ರೀತಿಯಲ್ಲಿ ಈ ಒಂದು ಸಕಲೇಶಪುರದ ಸಕಲೇಶ ಸಕಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾದಂತಹ ಪೂಜಾದಿಗಳು, ರಥೋತ್ಸವಾದಿಗಳು ಇತ್ಯಾದಿಗಳನ್ನ ನಡ್ಕೊಂಡು ಬಂದಿದೆ. ಈ ವರ್ಷದ ವಿಶೇಷವಾದಂತಹ ಸಂದರ್ಭ ಏನು ಅಂತ ಹೇಳಿದ್ರೆ, ಈ ವಿಶೇಷವಾದಂತಹ ದೊಡ್ಡ ರಥ ಐವತ್ತು ವರ್ಷಗಳಾಯಿತು ಇದು ನಿರ್ಮಾಣ ಆಗಿ. ಸುವರ್ಣ ಮಹೋತ್ಸವ ಈ ಹೊಸ ರಥ ನಿರ್ಮಾಣವಾಗಿ ರಥೋತ್ಸವ ನಡೆಯುವಂತಹದ್ದು. ಭಕ್ತಾದಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಈ ಒಂದು ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ. ಎರಡು ದಿನಗಳು ಇಲ್ಲಿ ರಥೋತ್ಸವ ನಡೆಯುವಂತಹದ್ದು ವಿಶೇಷ. ಸಾಮಾನ್ಯವಾಗಿ ಎಲ್ಲ ಕಡೆಯಲ್ಲೂ ಕೂಡ ಒಂದು ದಿನ ರಥಾರೋಹಣವಾಗಿ ರಥವನ್ನು ಎಳೀತಾರೆ. ಆದ್ರೆ ಇಲ್ಲಿ ಮಾಘ ಮಾಸದ ಪೌರ್ಣಿಮದಂದು ಬ್ರಹ್ಮರಥೋತ್ಸವವು, ಹಾಗೆಯೇ ಮಾಘ ಮಾಸದ ಕೃಷ್ಣ ಪಕ್ಷದ ಪಾಡ್ಯದಂದು ಮಹಾರಥೋತ್ಸವವು ನಡೆಯುವಂತಹದ್ದು ಅತ್ಯಂತ ವಿಶೇಷವಾದದ್ದು. ಈ ವಿಶೇಷವಾದಂತಹ ಸಂದರ್ಭದಲ್ಲಿ ಸಕಲೇಶ್ವರ ಸ್ವಾಮಿಯು ಸಮಸ್ತ ಭಕ್ತಾದಿಗಳಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ, ಹಾಗೆಯೇ ಲೋಕಕ್ಕೆ ಸುಭಿಕ್ಷವನ್ನು ಅನುಗ್ರಹಿಸಲಿ. ಹಾಗೆ ಈ ವರ್ಷವು ಎಲ್ಲರಿಗೂ ಕೂಡ ಸನ್ಮಂಗಳ ಕೊಡುವುದರೊಂದಿಗೆ ಸುವೃಷ್ಟಿಯನ್ನು ದೇವರು ಒದಗಿಸಲಿ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತೇನೆ.
ಸಕಲೇಶ್ಪುರದ ಏನು ಜಾತ್ರೆಗೆ ಜನಸಂಖ್ಯೆ, ಭಕ್ತರ ಸಂಖ್ಯೆ ಪ್ರತಿ ವರ್ಷದಿಂದ ವರ್ಷಕ್ಕೆ ಅತಿ ಆಗ್ತಾನೆ ಹೋಗುತ್ತೆ. ಈ ರಾಜಬೀದಿಯಲ್ಲಿ ನಡೆಯು ಬೆಳಗಿಂದ ಸಂಜೆವರೆಗೂ ನಡೆಯುವಂಥ ಈ ಈ ರಥೋತ್ಸವ ನೀವು ಕಣ್ಣು ಮನ ಸೆಳೆಯಲು ತನ್ನ ಕಟ್ಟಡಗಳ ಮೇಲಿಂದ ಇದ್ದು ಜನಗಳು ಆ ದೇವರಿಗೆ ಭಕ್ತಿಯನ್ನು ಸಮರ್ಪಣೆ ಮಾಡ್ತಾರೆ. ನೀವು ನೋಡ್ಬೋದು.
ನಮಸ್ಕಾರ, ಲೋಕೇಶ್ ಅಂತ ನಾನು ಸಕಲೇಶಪುರ ಮಸ್ತಾರೆ. ನಮ್ಮ ಸಕಲೇಶಪುರ ಸ್ವಾಮಿಯ ದಿವ್ಯ ರಥೋತ್ಸವ ಇವತ್ತು. ನನ್ನ ದಿವಸ ಗಳಿಗೆ ತೇರು ಅಂತ ಹೇಳಿ ಆ ಸ್ವಲ್ಪ ದೂರ ಹೇಳಕ್ ನಿಲ್ಸಿ ಅಲ್ಲಿಂದ ಈಗ ಮುಂದೆ ಹೋಗುತ್ತೆ. ಈಗ ನೂರಾರು ವರ್ಷದಿಂದ ಈ ವಿಜೃಂಭಣೆ ರಥೋತ್ಸವ ನಡ್ಕೊ ಬಂದಿರೋ. ಇವತ್ತೊಂದು ವಿಶೇಷ ಏನಂದ್ರೆ, ಈ ನಮ್ಮ ರಥೋತ್ಸವನ ರಥನ ಮಾಡಿದಂತ ಒಂದು ಮಹನೀಯರಿಗೆ ಒಂದು ಸನ್ಮಾನ ಇದೆ. ಹೆಚ್ಚು ಕಮ್ಮಿ ಅದು ಐವತ್ತು ವರ್ಷ ಆಯ್ತು ಈ ರಥೋತ್ಸವ ಮಾಡಿ, ಅದರ ಕಾರ್ಯಕ್ರಮನೂ ಇದೆ. ಇದು ಇಡೀ ಸಕಲೇಶ್ಪುರ ಮಲೆನಾಡಿನ ಅತ್ಯಂತ ವೈಭವದ ಒಂದು ಹಬ್ಬ, ಜಾತ್ರೆ ಮತ್ತು ದೈವ ಭಕ್ತಿ. ಈ ಸಕಲೇಶ್ಪುರ ಸ್ವಾಮಿ ಎಲ್ಲ ಇಲ್ಲಿನ ಸಾರ್ ಜನಗಳಿಗೆ ಶಾಂತಿ, ಸಮೃದ್ಧಿ, ಭಕ್ತಿ ಹಾಗೂ ಎಲ್ಲ ಒಳ್ಳೇದ್ ಕೊಟ್ಟು ಕಾಪಾಡ್ಲಿ ಅಂತೇಳಿ ಈ ಮೂಲಕ ಸಕಲೇಶ್ಪುರ ಸ್ವಾಮಿ ಕೈ ಮುಗಿದು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬೇಡ್ಕೊಳ್ತಾನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಕಲೇಶ್ಪುರ ಸ್ವಾಮಿ.
ಸಕಲೇಶ್ವರ ಸ್ವಾಮಿಗೆ ಏನು ಬಾಳೆಹಣ್ಣ ಬಿಸಾಡ್ತಾರಲ್ಲ, ಯುವಕರು ಬಾಳೆಹಣ್ಣು ಹಿಡಿಯೋ ಹಿಡಿಯೋಕೆ ಕಾಯ್ತಾ ಇರ್ತಾರೆ. ನೀವು ಇಲ್ಲಿ ನೋಡ್ಬೋದು. ಸೊ ಅವರು ತಮ್ಮ ಆ, ಒಂದು ಭಕ್ತಿಯ ಸಮರ್ಪಣೆಯನ್ನ ಆ, ಈ ತರ ಪ್ರತಿ ವರ್ಷನೂ ಯುವಕರು ಮಾಡ್ತಾ ಇರ್ತಾರೆ. ನೋಡ್ಬೋದು ನೀವಿಲ್ಲಿ.
ನೂರ ಇಪ್ಪತ್ತು ಜನಕ್ಕೆ ಸನ್ಮಾನ ಇದೆ ಪುರಸಭೆ ಹತ್ರ.
ಸ್ನೇಹಿತರೆ, ಮೈನ್ ರೋಡಿಗೆ ಬಂದ್ಬಿಟ್ಟಿವಿ ಆಲ್ರೆಡಿ. ಆ ತುಂಬಾ ಯುವಕರು ಬಹಳ ವರ್ಷಗಳಿಂದ ಚಿಕ್ಕವರಿಂದ ಇವಾಗ ಇವಾಗ್ಲೂ ಎಳಿತಾನೆ ಇದ್ದಾರೆ. ಸೊ ನನ್ನಿಂದ ಕಾಣ್ಬೋದು ತೇರ್ ಏನಿದೆ. ಸೊ ಇದು ಸುಮಾರು ಆರು ಗಂಟೆ ಆರು ಗಂಟೆವರೆಗೂ, ಸಂಜೆ ಆರು ಗಂಟೆವರೆಗೂ ನಡೀತಾನೆ ಇರುತ್ತೆ. ದೇವಸ್ಥಾನದ ಸುತ್ತ ಬರುತ್ತೆ. ತುಂಬಾ ಜನ ಇದ್ದಾರೆ. ಇದು ಇವತ್ತು ನಿನ್ನೆದಲ್ಲ, ಸಾಮಾನ್ಯ ಎರಡ್ ಸಾವಿರ ವರ್ಷದಿಂದ ನಡ್ಕೊಂಡ್ ಬಂದಿರೋದು. ಸೊ ಇವಾಗ ಇದನ್ನ ಕಂಟಿನ್ಯೂ ಮಾಡ್ತಾರೆ, ಅದ್ದೂರಿ ಮಾಡ್ತಾ ಇದ್ದಾರೆ. ಸೊ ಭಯ ಭಕ್ತಿಯಿಂದ ಜನ ಎಲ್ಲ ಬರ್ತಾರೆ ಇಲ್ಲಿ. ನೀವು ನೋಡ್ಬೋದು, ಇನ್ ಮುಂದೆ ತೋರಿಸ್ತೀನಿ. ಇನ್ನು ಎಷ್ಟು ದೂರ ಎಳಿತಾರೆ ನೋಡೋಣ ಬನ್ನಿ.
ಸ್ನೇಹಿತರೆ, ನನ್ನ ಹಿಂದೆ ನೋಡ್ಬೋದು, ಈ ತೇರು ಮೈನ್ ರೋಡಿಗೆ ಬಂದ್ಮೇಲೆ ತನ್ನ ದಿಕ್ಕನ್ನ ಬದಲಾಯಿಸಿ ಹೇಗೆ ಆ ದಿಕ್ಕನ್ನು ಬದಲಾಯಿಸಿ ತಿರುಗುತ್ತೆ ನೋಡಿ. ಜಾಕ್ ಸಿಸ್ಟಮ್ನಿಂದ ಆ ತೇರನ್ನ ಹೇಗೆ ತಿರುಗಿಸ್ತಾರೆ. ಇಲ್ಲಿನ ಜನಗಳ ಪರಿಶ್ರಮದಿಂದನೇ ಈ ಒಂದು ತೇರು ಇಂತು ಸುಗಮವಾಗಿ ಸಾಗಲಿಕ್ಕೆ ಅವಕಾಶ ಆಗುತ್ತೆ. ನೀವು ನನ್ನಿಂದ ಕಾಣ್ಬೋದು ಹೇಗೆ ತನ್ನಷ್ಟನೇ ತೇರು ಮೆಲ್ಲಗೆ ತಿರುಗ್ತಾ ಇದೆ, ನೀವು ನೋಡ್ಬೋದು. ದಿಕ್ಕನ್ನು ಬದಲಾಯಿಸಿ ಆ ತನ್ನ ಭಕ್ತಾದಿಗಳಿಗೆ ಹೇಗೆ ದರ್ಶನ ಕೊಡ್ತಾ ಇದೆ ಅಂತ ಇಲ್ಲಿ ನೋಡ್ಬೋದು ನೀವು. ಬಹಳ ಅದ್ಭುತವಾದಂಥ ಈ ದೃಶ್ಯ. ಇಲ್ಲಿ ಜನಗಳು ಎಷ್ಟು ಶ್ರಮವಹಿಸಿ ಆ ಒಂದು ಜಾಕ್ ಕೊಟ್ಟು ಆ ತೇರನ್ನ ದಿಕ್ಕನ್ನ ಬದಲಾಯಿಸ್ತಾರೆ. ಐವತ್ತು ವರ್ಷದ ಹಿಂದೆಯೇ ಬಹಳ ಅದ್ಭುತವಾಗಿ ಇದನ್ನ ನಿರೂಪಿಸಿದ್ರು. ಇದೇ ತರ ಈ ಜನ ಏನು ಇಲ್ಲಿನ ಸ್ಥಳೀಯರು ಅಥವಾ ಕಮಿಟಿಯವರು ಎಷ್ಟು ಕಷ್ಟಪಟ್ಟು ಈ ತೇರನ್ನ ಎಳೆಯುವ ಪ್ರಯತ್ನ ಮಾಡ್ತಾರೆ, ಎಷ್ಟು ಶ್ರದ್ಧಾ ಭಕ್ತಿಯಿಂದ ಮಾಡ್ತಾರೆ ಅಂತ ಇಲ್ಲಿ ನೋಡ್ಬೋದು ನೀವು.